ಉದ್ಘಾಟಕರಾಗಿ ಆಗಮಿಸಿದ್ದಾರೆ. ಅದರಂತೆ GR Anantapur, PC Gaddigowda, Nagol Anjumurthy, Anand Nyapur, Basaveshwara Ganda ಇವರೆಲ್ಲ ವೇದಿಕೆಯ ಮೇಲೆ ಇದ್ದಾರೆ.
ನಾವು ಎಳೆಯರು, ಬಣದ ಹೂಗಳು. ನಮ್ಮ ಮನವನ್ನು ಅರಳಿಸಿ ನೀವು.
ಜಮಖಂಡಿ ನೇತೃತ್ವದಲ್ಲಿ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಸಮಾರಂಭ ನಡೀತಾ ಇದೆ. ಬಹಳ ವರ್ಷದಿಂದ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಜಾಗೃತಿ ಮುಖಾಂತರ ನೀವು ಜಮಖಂಡಿ ಘಟಕ ಏನೊಂದು ನಿರ್ಧಾರ ತಗೊಂಡ್ರೆ ಪ್ರತಿ ವರ್ಷ ಮಾಡುವಂಥದ್ದು ಮತ್ತು ಅದನ್ನು ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿರಿ. ಅದಕ್ಕೆ ಅಧ್ಯಕ್ಷತೆ ಮತ್ತು ಎಲ್ಲ ಹಿರಿಯರಿಗೆ ನಾನು ಮತ್ತು ಇದರ ನೇತೃತ್ವ ವಹಿಸಿದ ಎಲ್ಲ ಪದಾಧಿಕಾರಿಗಳು ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಮೊದಲು ಸಲ್ಲಿಸ್ತೇನೆ. ಮತ್ತು ನಾನು ಇತ್ತೀಚೆಗೆ ಒಂದು 7-8 ತಾಲೂಕುಗಳಿಗೆ ಹೋಗಿ, ಎಲ್ಲ ಕಡೆ ಇದೇ ರೀತಿಯಾದ ಉತ್ಸಾಹ ಇದೆ, ಸಮಾಜ ಕಟ್ಟಿಸಬೇಕು, ಬೆಳೆಸಬೇಕು ಅನ್ನುವಂಥದ್ದು. ಮತ್ತು ಇದರ ಜೊತೆಗೆ ಇತ್ತೀಚೆಗೆ ನಾನು ಹುಬ್ಳಿಯಲ್ಲಿ ಒಂದು ಸಭೆ ಕರೆದಿದ್ದೆ ಸಮಾಜದ ಮುಖಂಡರು. ಇವತ್ತೇನಾಗಿದೆ, ಕೇಂದ್ರದಲ್ಲಿ ಒಂದು ಸಮಿತಿ ಇದೆ ರಾಜ್ಯದ, ಅದು ಸ್ವಲ್ಪ ದುರ್ಬಲ ಆಗಿದೆ, ನಾಯಕತ್ವದ ಕೊರತೆ ಇದೆ. ಆದರೆ ತಾಲೂಕಾ ಘಟಕಗಳು ಬಹಳ ಅತ್ಯುತ್ತಮವಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಿದ್ದಾರೆ. ಅದೇ ಘಟಕಗಳಿಗಾಗಿ ಸಮಾಜವನ್ನು ಬೆಳೆಸುವಂತ ಕೆಲಸ ಮಾಡಿದ್ದಾರೆ. ಹೀಗಾಗಿ ಅದರ ಬಗ್ಗೆಯೂ ಸಹಿತ ಅಲ್ಲೇನು ಸಮಸ್ಯೆಗಳು ಮತ್ತೊಂದು ಅದು ಬಗೆಹರಿಸಲಿಕ್ಕೆ ಎಲ್ಲ ರೀತಿ ಪ್ರಯತ್ನ, ಎಲ್ಲರ ಸಹಕಾರದೊಂದಿಗೆ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಬಹುಶಃ ನಾನು ಕೆಲವು ದಿವಸಗಳಲ್ಲಿ ರಿಸಲ್ಟ್ ಕೊಡ್ಬೋದು. ಅದರ ಮುಖಾಂತರ ಒಂದು ಕೇಂದ್ರ ಸಮಿತಿ ಗಟ್ಟಿಯಾಗಿ ಎಲ್ಲ ತಾಲೂಕು ಘಟಕಗಳು ಗಟ್ಟಿಯಾಗಿ ಕೆಲಸ ಮಾಡಿದ್ರೆ ಸಮಾಜಕ್ಕೆ ಇನ್ನೂ ದೊಡ್ಡ ಶಕ್ತಿ ಬರಲಿಕ್ಕೆ ಸಾಧ್ಯ. ಆ ಕೆಲಸ ಮುಂದುವರಿತದೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಮತ್ತು ಈ ರೀತಿ ಲಿಂಗಾಯತ ಸಮಾಜದಲ್ಲಿ, ವೀರಶೈವ ಸಮಾಜದಲ್ಲಿ ಉಪಪಂಗಡಗಳು ಬಹಳ ಇದಾವೆ. ಆದರೆ ಉಪಪಂಗಡಗಳ ಒಂದು ಸಂಘಟನೆ ಮಾಡಬೇಕು ಬೇಡ ಅನ್ನುವಂಥದ್ದು ಬಹಳಷ್ಟು ಚರ್ಚೆ ಆಗಿದೆ ಬೇರೆ ಬೇರೆ. ಆದರೆ ಉಪಪಂಗಡಗಳಲ್ಲಿ ಇರುವಂತಹ ಪ್ರತಿಭಾವಂತರು ಗುರುತಿಸಿ ಅವರಿಗೆ ಸನ್ಮಾನ ಮಾಡೋದು, ಶಕ್ತಿ ಕೊಡೋದು ಮತ್ತು ಸಮಾಜವನ್ನು ಸಂಘಟಿಸುವಂತ ಕೆಲಸಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕಂದ್ರೆ ಇವತ್ತು ಬೇರೆ ಬೇರೆ ಉಪಜಾತಿಗಳು, ಉಪಪಂಗಡಗಳು ಸಹಿತ ಅವರು ತಮ್ಮದೇ ಆದ ಒಂದು ಸಂಘಟನೆ ಮಾಡ್ತಾರೆ. ಇದು ಪರಸ್ಪರ ವಿರೋಧ, ಪರಸ್ಪರ ಸಂಘರ್ಷ ಅನ್ನುವಂಥದ್ದಲ್ಲ. ಆಯಾ ಸಂಘಟನೆಗಳು, ಆಯಾ ಸಮಾಜಗಳು ಸಂಘಟಿತರಾಗಿ ಇವತ್ತೇನು ಪಂಚಮಸಾಲಿ ಸಮಾಜದವರು ಸಾಕಷ್ಟು ಸಮಾವೇಶಗಳು ಮಾಡಿದ್ದಾರೆ, ಗಾಣಿಗೆ ಸಮಾಜದವರು ಸಮಾವೇಶ ಮಾಡ್ತಾರೆ, ರೆಡ್ಡಿ ಸಮಾಜದವರು ಮಾಡ್ತಾರೆ, ಜಂಗಮ ಸಮಾಜದವರು ಎಲ್ಲ ಮಾಡ್ತಾ ಇದ್ದಾರೆ. ಈ ರೀತಿ ಆ ಉಪಪಂಗಡಗಳು ಸಮಾಜವನ್ನ ಶಕ್ತಿವಂತರನ್ನಾಗಿ ಮಾಡಿ ಅಲ್ಲಿದ್ದಂಥ ದುರ್ಬಲರನ್ನ ಎತ್ತಿ ಹಿಡಿಯುವಂಥ ಕೆಲಸ ಮಾಡಿ ಅದರ ಮುಖಾಂತರ ಈ ಎಲ್ಲ ಸಮಾಜದ ಸಂಘಟನೆಗಳ ನಮ್ಮೆಲ್ಲರ ಮೂಲ ಗುರಿ ವೀರಶೈವ ಲಿಂಗಾಯತ ಸಮಾಜವನ್ನ ಒಂದು ಶಕ್ತಿಶಾಲಿ ಮಾಡುವಂಥದ್ದು ನಮ್ಮೆಲ್ಲರ ಗುರಿ.
ಇದು ನಮ್ಮಲ್ಲಿ ಒಡಕಲ್ಲ, ಒಡಕಲ್ಲ, ಇದು ಸಂಘರ್ಷ ಅಲ್ಲ, ಎಲ್ಲರೂ ವಿಶ್ವಾಸ ತೆಗೆದುಕೊಂಡು ಹೋಗುವಂತ ಕೆಲಸ. ಅದರಲ್ಲಿ ಬಣಿಗ ಸಮಾಜ ಇವತ್ತು ಎಲ್ಲರೂ ವಿಶ್ವಾಸ ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡ್ತಾರೆ. ಎಲ್ಲರ ಜೊತೆ ಒಂದು ಸೌಹಾರ್ದ ವಾತಾವರಣ ನಿರ್ಮಾಣ ಮಾಡಿ, ಎಲ್ಲರನ್ನೂ ಪ್ರೀತಿ ವಿಶ್ವಾಸ ತೆಗೆದುಕೊಂಡು ಸಂಘಟಿತ ಮಾಡಿ ಇವತ್ತು ಸಮಾಜದಲ್ಲಿರುವಂತಹ ಅನುಕೂಲಗಳು ತಿದ್ದುವ ಕೆಲಸ ಮಾಡ್ತಾರೆ ಮತ್ತು ಸಮಾಜಕ್ಕೆ ಶಕ್ತಿ ಕೊಡುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ಹೊರತು ಬೇರೆ ಯಾವುದೇ ರೀತಿಯಾದಂತಹ ಸಂಘರ್ಷ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಸ್ಪಷ್ಟವಾಗಿ ಹೇಳುತ್ತೇನೆ. ಅದಕ್ಕಾಗಿ ಈ ಒಂದು ಸಮಾಜ ಸಂಘಟನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದರ ಮುಖಾಂತರ ಇನ್ನೂ ಸಮಾಜಮುಖಿಯಾಗಿ ನಾವೆಲ್ಲ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಆ ಕೆಲಸವನ್ನ ನಾವು ಮಾಡೋಣ. ಮತ್ತು ಬಹಳ ಮುಖ್ಯವಾಗಿ ನಾನು ಹೇಳುವಂತದ್ದು, ನಾನು ಇವತ್ತು ಈ ಸಮಾಜ ಒಂದಾಗಿ ಕೆಲಸ.
ಇರ್ತಕ್ಕಂಥ ಚುನಾವಣೆ ಬಣಜಿಗ ಸಮಾಜದ ನಾನು ಬಹಳಷ್ಟು ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ನಾನು ಕೂಡ ನಿಮ್ಮ ಸಮಾಜದ ಒಗ್ಗಟ್ಟಿಗೆ ನಾನು ಚಿಕ್ಕವನಿದ್ದಾಗ ನನ್ನ ಪಕ್ಕದ ಮನೆಯಲ್ಲಿ ಇವತ್ತು ಶೆಟ್ಟಿ ಅನ್ನುವ ಒಂದು ಮನೆಯವರು ನನ್ನ ಓದಿನಿಂದ ಹಿಡಿದು ನನ್ನ ರಾಜಕೀಯ ಜೀವನದವರೆಗೆ ನನ್ನ ಜೊತೆ ಇದ್ದು ಆಶೀರ್ವಾದವನ್ನು ಮಾಡಿ ಇವತ್ತು ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಾನು ಇಷ್ಟು ಬೆಳೆದಿದ್ದೇನೆ. ಅದರ ಜೊತೆಗೆ ನನ್ನ ರಾಜಕೀಯ ಕ್ಷೇತ್ರದಲ್ಲಿ ಮೊನ್ನೆ ಜಗದೀಶ್ ಶೆಟ್ಟರ್ ಆದಿಯಾಗಿ ನಿಮ್ಮ ಸಮಾಜದವರು ಬಹಳಷ್ಟು ಪ್ರೀತಿ ವಿಶ್ವಾಸವನ್ನಿಟ್ಟು ನನ್ನನ್ನು ಬೆಳೆಸಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರದು. ಇಂಥ ತಾವೆಲ್ಲ ಕೂಡ ಇವತ್ತಿನ ದಿವಸ ಇವತ್ತು ಪ್ರತಿಯೊಂದು ಸಮಾಜದವರು ನಮ್ಮ ಮಕ್ಕಳು ಹೆಚ್ಚು ಓದಬೇಕು, ಸಂಸ್ಕಾರವಂತರಾಗಿ ಆಗಬೇಕು, ತಮ್ಮ ಕಾಲ ಮೇಲೆ ತಾವು ನಿಂತು ಇವತ್ತು ತಮ್ಮ ಒಳ್ಳೆಯ ಬದುಕನ್ನು ಬದುಕಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಇದು ನಿಜವಾಗಿ ಕೂಡ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಒಂದು ಸಂಗತಿ. ಯಾಕಂತ ಹೇಳಿದ್ರೆ ಇವತ್ತು ಮಕ್ಕಳು ಈಗ ನಮ್ಮ ಸಮಾಜ ಗುರುತಿಸಿದೆ, ನಾವು ಹೆಚ್ಚು ಅಂಕವನ್ನು ಪಡೆದು ಓದ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಮಾಜದವರಿಗೆ ನಾವು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ನಾವು ಇನ್ನೂ ಹೆಚ್ಚು ಅಭ್ಯಾಸವನ್ನು ಮಾಡಬೇಕನ್ನೋ ಒಂದು ಆತ್ಮಸ್ಥೈರ್ಯ ಅವರು ಬರ್ತಾ ಇದೆ. ಅದರ ಜೊತೆಗೆ ಇನ್ನುಳಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ನಾವು ಕೂಡ ಹೆಚ್ಚು ಓದಿ ಇವತ್ತು ಹೆಚ್ಚು ಅಂಕವನ್ನು ಗಳಿಸಿದರೆ ಸಮಾಜ ಗುರುತಿಸ್.
ನಮ್ಮದು ಮೂಲ ಕಲ್ಚರದು ಒಂದು ವ್ಯಾಪಾರ. ಅದಕ್ಕೆ ನಮ್ದು ನಮ್ಮದು ಚಿಹ್ನೆ ತಕ್ಕಡಿ. ಈ ತಕ್ಕಡಿ ಮಧ್ಯದಲ್ಲಿ ಕಾಣ್ತೀವಿ ನೋಡ್ರಿ ನೀವು.
ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಹಿಂದೆ ತಕ್ಕಡಿ ಕಾಣ್ತೀವಿ. ಅಂದ್ರೆ ನ್ಯಾಯ ಮತ್ತು ಅನ್ಯಾಯ ಯಾವುದನ್ನು ತಿಳಿದುಕೊಂಡು ಸಮಾಜಕ್ಕೆ ತಿಳಿಸುವುದನ್ನು ಕೂಡ ಮಾಡುವಂತಹ ಕಾರ್ಯ ತಮ್ಮದಾಗಿದೆ. ತಾವು ಎಲ್ಲವನ್ನು ಪಾರದರ್ಶಕವಾಗಿ ಒಂದು ಸಮಾಜವನ್ನು ನಡೆಸಿಕೊಂಡು ಹೋಗುವಂಥದ್ದು ಮತ್ತು ತಿಳಿಸಿ ಹೇಳುವಂಥದ್ದು ಇದು ಸಂಘ ಸಮಾಜದ ದೊಡ್ಡ ಜವಾಬ್ದಾರಿ ಸಮಾಜ ಅಂತ ನಾನು ಇಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಅದರಲ್ಲಿ ಕೂಡ ಒಂದು ಈ ಸಮಾಜದಲ್ಲಿ ಬರುವಂತಹ ಮಕ್ಕಳು ಕೂಡ ಅದೇ ತರನಾಗಿ ದೊಡ್ಡವರಾಗಬೇಕು. ಅವರು ದೊಡ್ಡವರಾದರೆ ಸಮಾಜಕ್ಕೆ ಒಳ್ಳೆಯದು ಅಂತ ಒಂದು ಪ್ರತಿಭೆಯನ್ನು ಹೊಂದಿದಂತಹ ಮಕ್ಕಳನ್ನು ಗುರುತಿಸಿ ಇವತ್ತು ತಾವು 60-70 ಮಕ್ಕಳನ್ನು ಬಂದಾರ ಅಂತ ಹೇಳುವರು. ಅದಕ್ಕೆ ಇಲ್ಲಿ ಉಮೇಶ್ ಮಾಳು ಶೆಟ್ಟರ್ ಅವರ ಹೆಸರು ತಗೊಳ್ಳಿಲ್ಲ, ಉಮೇಶ್ ಮಾಳು ಶೆಟ್ಟರ್ ಅಂತ ಅದಕ್ಕೆ ಅವರು ತಮ್ಮ ಇದರಲ್ಲಿ ಹೇಳಿದ್ರು ಭಾಷಣದಲ್ಲಿ. ಅದಕ್ಕೆ ಇವೆಲ್ಲವೂ ಮಕ್ಕಳನ್ನು ಕೂಡ ನಾವು ಮುಂದೆ ಒಳ್ಳೆಯ ಹುರುಪನ್ನು ತುಂಬಿಸುವಂತ ಕೆಲಸ ಈ ಒಂದು ಮಾಡ್ತಾ ಇದೆ. ಈ ಒಂದೇ.
ಮಾಡ್ತೀವಿ, ಎಲ್ಲ ಮಾಡ್ತೀವಿ. ನಾವು ಹೇಳ್ತೀವಿ ಸಮಾಜ ನಿಮ್ಮ ಜೊತೆ ಇರ್ತೈತಿ, ನೀವು ಸಾಧನೆ ಮಾಡ್ರಿ ಅಂತೀವಿ. ಆದ್ರೆ ನಾವು ಆ ಬಡ ವಿದ್ಯಾರ್ಥಿಗಳು ಯಾರು ಸಮಾಜದಲ್ಲಿ ಬಡವರು ಇರ್ತಾರ, ಸಾಕಷ್ಟು ವಿದ್ಯಾವಂತರು ಇರ್ತಾರ, ಅವ್ರಿಗೆ ಮುಂದೆ ಆರ್ಥಿಕ ಶಕ್ತಿ ಇರಂಗಿಲ್ಲ. ಆದ್ರೆ ಅಂಥವ್ರಿಗೆ ಸಮಾಜ ಇವತ್ತು ಯಾವುದೇ ರೀತಿಯಾದಂತಹ ಒಂದು ಶಕ್ತಿ ತುಂಬುವಂತ ಕೆಲಸ ಇವತ್ತು ಯಾವ ಸಮಾಜವೂ ಮಾಡ್ತಾ ಇಲ್ಲ. ಮೊನ್ನೆ ನಮ್ಮ ಗಾಣಿಗ ಸಮಾಜದ ಪ್ರತಿಭಾ ಪುರಸ್ಕಾರ ಆದಾಗೂ ಕೂಡ ನಾ ಈ ಸರಿಯಾಗಿ ಕೊಟ್ಟೆ. ನಾನು ನೀವು ಕಟ್ಟಡಗಳನ್ನು ಕಟ್ತೀರಿ, ಮಾಡ್ತೀರಿ, ಎಲ್ಲ ಸರಿ ಅಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಒಂದು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತ ಒಂದು ನಿಧಿಯನ್ನು ನೀವು ಇಟ್ಟರೆ ಅದರಂತ ಕೊಡ್ತಕ್ಕಂಥ ಬಡ್ಡಿ ಮೇಲೆ ಯಾರು ಸಮಾಜದಲ್ಲಿ ಬಡ ವಿದ್ಯಾರ್ಥಿಗಳಿದ್ದಾರೆ, ಯಾರಿಗೂ ಅವ್ರಿಗೆ ಮುಂದೆ ಕಲೀಲಿಕ್ಕೆ ಆರ್ಥಿಕ ಶಕ್ತಿ ಇರಂಗಿಲ್ಲ, ಅಂಥವ್ರಿಗೆ ನೀವು ಆರ್ಥಿಕ ಶಕ್ತಿ ತುಂಬಿದಾಗ ಮಾತ್ರ ಅವ್ರಿಗೂ ಕೂಡ ಅನಿಸ್ತೈತಿ ಸಮಾಜ ನಮ್ಮ ಜೊತೆ ಐತಿ, ನಾವು ಸಾಧನೆ ಮಾಡ್ಲಿಕ್ಕೆ ನಮ್ಮ ಸಮಾಜ ನಮ್ಮ ಜೊತೆ ಬೆನ್ನೆಲುಬಾಗಿ ನಿಲ್ತೈತಿ ಅಂತಕ್ಕಂಥ ಒಂದು ಆತ್ಮಸ್ಥೈರ್ಯ ಅವ್ರಿಗೆ ಹೆಚ್ಚಾಗ್ತದೆ. ಅದಕ್ಕೆ ನಾವು ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಒಂದ್ ಕಡೆ ಈ ಸಮುದಾಯ ಭವನ ಕಟ್ಟೋದಾಗ್ಲಿ, ದೇವಸ್ಥಾನ ಕಟ್ಟೋದಾಗ್ಲಿ, ಇದು ಒಂದ್ ಕಡೆ ಆದ್ರೆ ಬಡ ಮಕ್ಕಳಿಗೆ ನಾವು ಆರ್ಥಿಕ ಶಕ್ತಿ ತುಂಬಕ್ಕೂ ಕೂಡ ಕೆಲವೊಂದಿಷ್ಟು ನಿಧಿಗಳನ್ನ ನಾವು ಮಾಡಬೇಕಾಗ್ತೈತಿ. ಆ ನಿಟ್ಟಿನಲ್ಲಿ ಸಮಾಜದ ಹಿರಿಯರು, ಯುವ ಸ್ನೇಹಿತರು ಎಲ್ಲರೂ ಸೇರಿ ಆ ನಿಟ್ಟಿನಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತೀನಿ. ವಿಶೇಷವಾಗಿ ಇಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿ.
ಹಾಗಾಗಿ ಹೆಂಗ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ನಮ್ಮ ರೆಡ್ಡಿ ಸಮಾಜಕ್ಕೆ ಹೆಂಗ ಏನು ಕೊಡುಗೆ ಕೊಟ್ಟಾಳಲ್ಲ, ಹಂಗ ದಾನಮ್ಮ ತಾಯಿಯು ಕೂಡ ಕೊಡುಗೆ ಯಾರ್ಯಾರು ಸಮಾಜಕ್ಕೆ ಕೊಟ್ಟಿದ್ದಾಳೆ ಅಂತಂದ್ರೆ ಅದು ಮನುಷ್ಯರಿಗೆ ಸಮಾಜಕ್ಕೆ ಅಂತಕ್ಕಂತಹ ಮಾತನ್ನು ಕೂಡ ಇಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ. ಇವತ್ತು ದಾನೇಶ್ವರಿ ಟ್ರಸ್ಟ್ ಕಮಿಟಿ ಅನ್ನೋದೊಂದು ಅವ್ರ ಹೆಸರಿಗೆ ಅಷ್ಟೇ ಅದು. ಅದರಿಂದ ಇವತ್ತು ಸಮಾಜದ ಸೇವೆಯನ್ನ ಬಹಳಷ್ಟು ವಿಶೇಷವಾಗಿ ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ಪಾದಯಾತ್ರೆ ಇರ್ಬೋದು, ದಾನಮ್ಮ ತಾಯಿಯ ಜಾತ್ರೆ ಇರ್ಬೋದು, ಅದರ ಜೊತೆಗೆ ಸಾಕಷ್ಟು ಸಹಾಯ ಸಹಕಾರವನ್ನ ಇವತ್ತು ಸಮಾಜಕ್ಕೆ ನೀಡ್ತಾ ಬಂದಿದ್ದಾರೆ. ಅದರ ಜೊತೆಗೆ ಹೋದ ವರ್ಷ ಉದ್ಘಾಟನೆ ಆಯಿತು, ಇದು ನೇತ್ರಾಲಯವನ್ನು ಉದ್ಘಾಟನೆ ಮಾಡು, ಅದನ್ನು ಕೂಡ ಸಮಾಜ ಸೇವೆಗೆ ಈಗಾಗಲೇ ಕೊಡುಗೆಯಾಗಿ.
ರಮೇಶ್ ಗೋವಿಂದ.
ಜಮಖಂಡಿ, ಕುಮಾರಿ ಪವಿತ್ರ ಮಹಾಲಿಂಗಪ್ಪ ಗೋಗಿ. ಮುಂದಿನ ತಯಾರಿ. ಇವರು ವೇದಿಕೆ ಪಕ್ಕದಲ್ಲಿ ಕೊಡಬೇಕಂತ ಕೇಳ್ಕೊತಾ ಇದ್ದೀನಿ. ಮುಂದಿನ ಹೇಳ್ತಾ ಇದ್ದೀನಿ.